ಪವಾಡಕ್ಕ ಕಪ್ಪು ಬರಬಾರದು, ಅದಕ್ಕೆ ಕುಂದ ಹತ್ತಬಾರದು.
ಹೌದು ಹೌದು.
ಶಿರ್ವಾಳ ಹುಳಿ ಮುತ್ತಿಯವರು ಅವ ಬಡವ ಕಂಬಾರನ ಕೊಟ್ಟು ತರಬೇಕಾಗಿತ್ತು. ಭಂಡಾರ ಹೊಡೆದು ತರ್ತಾರಂದ್ರೆ ದುಡದವ್ರಿಗೆ ಪಗಾರ ಕೊಟ್ಟು ತರಬೇಕಿಲ್ಲ,
ಕುಡಿಯಬೇಕು.
ಹ್ಯಾಂಗ್ರಿ ಸರ್ ವಿಷಯ ಬೆಳೆಸೋದು? ಶಿರ್ವಾಳ ಹುಳಿ ಮುತ್ತಿಯವರ ಚರಿತ್ರ ಒಂದು ಸಾವಿರ ರೂಪಾಯಿ ಕೊಟ್ಟು ಭಂಡಾರ ಹೊಡೆದ ಮೇಲೆ ಹಚ್ಕೊಂಡು ಬರಲಿ. ಆದ್ರ ಹಂಗೆ ತಂದಾರತ್ ನೀವು ಓದ್ತೀರಿ ಅಂದ್ರ ಕಂಬಾರನ ಮನಸ್ಸು ಏನಂದಿರಬೇಕು? ಈ ವಿಷಯ ಚೌಕಾಶಿ ಮಾಡಬೇಕಾಗಿದೆ. ಹೇರಿಗೆ ನನ್ನನ್ನು ಸಿಕ್ಕದ ಶಿರ್ವಾಳ ಮುತ್ಯವರಿಗೆ ಲಚ್ಚಾಣ ಸಿದ್ಧಲಿಂಗ ಮುತ್ಯವರು ಹೇಳಿದ್ರು, ಮಠದ ಜಾತ್ರೆಗೆ ಠೇರ್ ಮಾಡಬೇಕಾಗ್ಯದ ತಂದ್ರು.
ಏನಂತ್ರಿ?
ಏನು ಹೇಳ್ಯಾರಪ್ಪ ಅಂತಂದ್ರ ಠೇರಿಗೆ ಎಂಟು ಕಟ್ಟಿಗೆ ಹತ್ತಾವ. ಗೂಳಿ ಮುತ್ತವ್ರಿಗೆ ಕಟ್ಟಿಗೆ ಹೇಳ್ಯಾರೋ ಏನು ಚಾಕ್ ಹೇಳ್ಯಾರ?
ಆ
ವಿಷಯ ಬಹಳ ಕುಂಬದ, ಅವ್ರಿಗೆ ಕಳಿಸ್ರಿ, ವಿಷಯ ಹಾಳಾಗ್ತದ. ಜರ ಅಲ್ಲೆಲ್ಲ ದೂರ ಹೋರಿಪ್ಪ, ದೂರ ಹೋರಿ. ವಿಷಯ ಬಹಳ ಚಂದ ನಡೆದದ, ಗದ್ದಲ ಮಾಡಿದ್ರೆ ಅಂದ್ರೆ ವಿಷಯ ಹಾಳಾಗ್ತದ. ಗುಳೇಶ್ವರ ಮುತ್ಯವರಿಗೆ ಕರೆದ್ರು ಲಚ್ಚಾಣ ಸಿದ್ಧಲಿಂಗ ಮುತ್ಯವರು, ಯಪ್ಪ ನನ್ನ ಠೇರಿಗೆ ಕಟ್ಟಿಗೆ ಬೇಕಾಗ್ಯಾವ, ಆ ಕಟ್ಟಿಗೆ ನೀವೇ ತಂದು ಒಪ್ಪಿಸಬೇಕು. ಅದು ಹ್ಯಾಂಗಿರ್ಬೇಕಂದ್ರೆ ಒಂದೇ ಗಿಡ ಇರಬೇಕು.
ಹೌದು ಹೌದು.
ಎಷ್ಟು ಕಟ್ಟಿಗೆ ಹತ್ತಾವ ಆ ಕಟ್ಟಿಗೆ ಕಂಬಿಳಬಾರದು, ಮತ್ತೊಂದು ಗಿಡದ ತರಬಾರದು ಅಂತ ಹೇಳ್ಯಾರ ಸಿದ್ಧಲಿಂಗ ಮುತ್ಯ.
ಗೋಳಿ ಮುತ್ತೆ ಅವರಿಗೆ
ಹುಳಿ ಮುತ್ಯ ಮಹಾರಾಜರಿಗೆ.
ಹೌದು ಹೌದು.
ಹಾ ಮಹಾರಾಜರಿಗೆ ಹಾಕ್ರಿ. ಹಾ ಹಿಂಗ್ರಿ, ನಾವು ದೇವ್ರ ಗುಡಿ ಬಸವಣ್ಣ ಇದ್ದಾಗ ಅದು ಮುತ್ಯವ್ರ ಕೃಪಾದಿಂದ ನಾವು ಇಲ್ಲಿ ನಿಂತಿದ್ದೆವು.
ಬಸವಣ್ಣವರು ಹಾಕ್ತಾರೆ.
ಇಲ್ಲಿ ಗುಳೇಶ್ವರ ಮುತ್ಯವರಿಗೆ ಕಟ್ಟಿಗೆ ಬೇಡ್ಯಾರ, ಅದು ಒಂದೇ ಗಿಡ ಇರಬೇಕು, ಬದಲಿ ಗಿಡ ಇರಬೇಕು. ಎರಡು ಗಿಡದ ಕಟ್ಟಿಗೆ ತಂದ್ರೆ ಠೇರಿಗೆ ನಡೆಯಂಗಿಲ್ಲ ಅಂತ ಹೇಳೋದು. ಗುಳೇಶ್ವರ ಮುತ್ಯವರಿಗೆ ಚಿಂತೆ,
ಹೌದು ಹೌದು.
ಚಿಂತೆಯಾಗಿ ಮಠದಾಗ ಮನೆಗ್ಯಾರ, ವಿಶ್ವಾಸಿಲ್ಲ. ಶ್ರದ್ಧಾ ಭಕ್ತಿ ಎಲ್ಲಿತ್ತಂದ್ರ ಅಮೋಘ ಸಿದ್ಧ ಮುಮ್ಮೆಟ್ಟು ಗುಡ್ಡದ ಮುತ್ಯನ ಮೇಲೆ ಶ್ರದ್ಧಾ ಭಕ್ತಿ ಇತ್ತು. ಯಪ್ಪ ಸಿದ್ಧಲಿಂಗ ಮುತ್ಯ ನನ್ನ ಮೇಲೆ ವಿಶ್ವಾಸ ಇಟ್ಟಾನ, ನಾನು ನಿನ್ನ ಮೇಲೆ ಶ್ರದ್ಧಾ ಇಟ್ಟೀನಿ.
ಹೌದು.
ವಿಶ್ವಾಸದ ಶ್ರದ್ಧಾ ಕೆಟ್ಟ ಅಂತರ.
ಅಮಸಿದ್ಧ ಮುತ್ಯ ನನ್ನ ಕಾರ್ಯ ಪೂರ್ಣ ಬೇಕಾಗ್ಯದ, ಹೊತ್ತು ಹೊಂಡದಾಗ ಗಿಡ ಕಡ್ದು ಕಟ್ಟಿಗೆ ಒಣಗಬೇಕಾಗ್ಯದ, ಜಾತ್ರೆ ಸನಿ ಬಂದ ನನಗ ಕಟ್ಟಿಗೆ ಒಂದೇ ಗಿಡದ ಅದು ಬಬಲಿ ಗಿಡ ಇರಬೇಕು, ಬಬಲಿ ಗಿಡದ ಕಟ್ಟಿಗೆ ಕೊಡು ಅಂದಾರ, ಹ್ಯಾಂಗ ಮಾಡಿ ಅಂತ ಹೇಳಿ ಅಮೋಕ್ಷಿತ ಮೇಲೆ ಶ್ರದ್ಧಾ ಇಟ್ಟು ಮಗ್ಳು ಹಚ್ಚಿ ಮನಿಗ್ಯಾರ. ಅಮೋಘ ಸಿದ್ಧ ಸ್ವಪ್ನದಾಗ ಬಂದು ಹೇಳುತ್ತಾನೆ,
ಏನಂತ?
ಕೋಳಿ ಮುತ್ಯ ಚಿಂತ್ಯಾಗ ಮನೆಗೆ ಬೇಡ, ನಿಚಿಂತ್ಯಾಗಿ ಮುಂಜಾಳದ್ದು ಹೋಗು, ಕಣಬಸ್ಸು ಗುರುಪಾದ ಗೌಡ್ರು ತೋಟದೊಳಗ ಒಂದೇ ಗಿಡ
ಹೌದು ಹೌದು ನಿನಗೆ ಬೇಕಾಗಂತದು,
ನಿನಗ್ ಬೇಕಾದಂತೂ ಎಷ್ಟು ಠೇರ್ ಮಾಡಿದ್ರು ಕಟ್ಟಿಗೆ ಏನ ಉಳಿತದ ಹೋಗತ್ ಹೇಳಿದ್ರು. ಶಿರವಾಳ ಮಕ್ಕಳಿಗೆ ಕಣಬಸ್ ಗ್ರಾಮ.
ಹೌದು ಹೌದು
ಮುತ್ಯವರು ಹೋದ್ರು ಕಣಬಸ್ ಗ್ರಾಮದಾಗ ಗುರುಪಾದ ಗೌಡ್ರು ತೋಟದೊಳಗ ಬಬಲಿ ಗಿಡ ಆದತ್ತ ಎಲ್ಲದ ಕೇಳಿದ್ರು, ಗಿಡ ಹೋಗಿ ನೋಡಂತ ದಾಣಿಗೆ ಗಿಡ, ಆ ಕಟ್ಟಿಗೆ ತಂದು ತೇರ ಮಾಡಿ ಚಾಕ ಕಲ್ಲಿನ ಚಾಕದವ್ರಿ ಸರ್ ಅವ್ರ. ಅದು ಗುಂಟಗಾಲ ಕಡೆ ಕಲ್ಲು ತಂದು ಠೇರಿಗೆ ಚಾಕ್ ಮಾಡಿ
ನಾಳೆಗದ ಠೇರ,
ನಾಳೆಗೆ ಇವತ್ತದ ಪಕ್ಕ ನೋಡು, ಇವತ್ತೇ ಠೇರದ ಲಚ್ಚಾನ ಠೇರ.
ಇವತ್ತೇ
ಲಚ್ಚಾನ ಶ್ರೀಮಠದೊಳಗೆ ಠೇರ ನಿರ್ಮಾಣ ಇತ್ತು. ಠೇರ್ ಮೇಲೆ ನಿಂದಿರ್ಬೇಕಾದ್ರೆ ಯಾರಿಗೆ ನಿಂದ್ರಸಾವು ಪಂಚಿತಿ ಬಂತು ನೋಡಿ.
ಹೌದು
ಅವಾಗ ಸಿದ್ಧಲಿಂಗ ಮುತ್ಯ ಹೇಳ್ತಾನೆ, ನಾ ಅಮೋಘ ಸಿದ್ಧನ ವರಪುತ್ರ, ಅಮೋಘ ಸಿದ್ಧನದಿಂದ ನಾನು ಹುಟ್ಟಿದ ನನ್ನ ಜನನಾಗ್ಯದ. ಈ ಸೂರ್ಯ ಮತ್ತು ಚಂದ್ರ ನೆಲಗಂಗೆ ಹರಿತಾನ ಅಮೋಘ ಸಿದ್ಧನ ಫೋನ್ ಉಳಿಬೇಕಾದ್ರೆ ಅಮೋಘ ಸಿದ್ಧನ ಮಠದವರು ಇಲ್ಲಿ ನಿಂದಿರ್ಬೇಕಂತೇಳಿ ಗುಳೇಶ್ವರ ಮುತ್ಯವರು ನಿಂದಿರ್ಸ್ಯಾರ. ಆತ್ಮೀಯ ಬಂಧುಗಳು,
ಇನ್ನೂ ಆ ಚಾರ್ಜ್ ನಡೀತದ.
ಇವತ್ತು ಗುಳೇಶ್ವರ ಮುತ್ಯವರು ಪರಂಪರೆ ಶಿರ್ವಾಳ ಮಠದವರೇ ಬಂದು ಅಲ್ಲಿ ನಿಂದಿರ್ಬೇಕಾಗ್ಯದ.
ಹೌದು
ಬಹಳ ಮಂದಿ ಅವ್ರಿಗೆ ಯಾಕಂತ ಹೇಳಿ ಹೇಳಿದ ತೇರೇ ಮುಂದಕ್ಕೆ ಹೋಗಿ
ಠೇರ್ ಸಾಗಿಲ್ಲ,
ತೇರ್ ಸಾಗಿಲ್ಲ. ಇದು ಅದರ ಸಲುವಾಗಿ, ಶ್ರದ್ಧಾ ಸಲುವಾಗಿ. ಶ್ರದ್ಧಾ ಬೇಕು, ವಿಶ್ವಾಸ ನಿಮ್ಮ ಘಾತ ಮಾಡ್ತಾರೆ.
ವಿಶ್ವಾಸಕ್ಕೆ ಫಲ ಇಲ್ಲ,
ವಿಶ್ವಾಸಕ್ಕೆ ಫಲ ಇಲ್ಲ. ಸಂಗೊಳ್ಳಿ ವೀರ ರಾಯಣ್ಣ ವಿಶ್ವಾಸ ಇಟ್ಟನ ತನ್ನ ಸ್ವಾದರ ಮಾವನ ಮೇಲೆ ಘಾತ ಆಗ್ಯದಿಲ್ಲ.
ಹೌದು ಹೌದು
ಏಸು ಮಂದಿ ಘಾತ ಆಗಿಲ್ಲ. ವಿಶ್ವಾಸ ಘಾತ ಮಾಡ್ತದ, ಶ್ರದ್ಧಾ ಘಾತ ಮಾಡಲ್ಲ. ಆತ್ಮೀಯ ಬಂಧು,
ಶ್ರದ್ಧಾ ಫಲ ಕೊಡ್ತದ,
ಶ್ರದ್ಧಾ ಫಲ ಕೊಡ್ತದ. ಹ್ಯಾಂಗ ಕೊಡ್ತದ ಅನ್ನೋದು ಕೇಳ್ರಿ.
ಹೇಳ್ರಿ.
ವಿಷಯ ಬಹಳ ಸೂಕ್ಷ್ಮದ. ಹಾಲಿನೊಳಗಿನ ತುಪ್ಪ ಕಡಿಗಾದ, ಶ್ರದ್ಧಾ ಹುಡುತದ ವಿಶ್ವಾಸದಿಂದ, ತುಪ್ಪ ಹುಡುತದ ಹಾಲಿನ ಹಿಂದೆ.
ಹೌದು ಹೌದು
ವಿಶ್ವಾಸ ಅಂದ್ರೆ ಹಾಲಿದ್ದಂಗ, ಶ್ರದ್ಧಾ ಅಂದ್ರೆ ತುಪ್ಪಿದ್ದಂಗ. ಹಾಲ ಚಾ ಮಾಡಿ, ಚಾ ಮಾಡಿದ್ರಲ್ಲಿ ಚಾ ಆಗ್ತದ, ಆ ಚಾದೊಳಗ ತುಪ್ಪಿನ ಅಂಶ ಇರ್ತದ.
ಹೌದು ಹೌದು.
ಮೊಸರು ಮಾಡ್ರಿ, ತುಪ್ಪಿನ ಅಂಶ ಅದ್ರಾಗ ಇರ್ತದ. ಬೇಕಾದ ಮಾಡ್ರಿ, ಹಾಲಿನಿಂದ ತುಪ್ಪಿನ ಅಂಶ ಇರ್ತದ. ಹಂಗ ವಿಶ್ವಾಸದೊಳಗ ಶ್ರದ್ಧಾ ಅಂಶ ಇರ್ತದ. ವಿಶ್ವಾಸದಿಂದ ಶ್ರದ್ಧಾ ಹುಟ್ಟ್ಯಾದ. ಆದ್ರೂ ಒಮ್ಮೆ ತುಪ್ಪ ಐತಂದ್ರ ತುಪ್ಪಿನೊಳಗ ಹಾಲಿನ ಅಂಶ, ಮೊಸರಿನ ಅಂಶ ಯಾನೂ ಇರಂಗಿಲ್ಲ.
ಪ್ಯೂರ್ ಇರ್ತದೆ, ಪ್ಯೂರ್ ಅದು.
ಪ್ಯೂರ್ ತುಪ್ಪಿದ್ದಂಗ ಶ್ರದ್ಧಾ.
ಹೌದು ಹೌದು.
ಈ ವಿಷಯ ಲಕ್ಷ್ಯಟ್ಟು ಕೇಳಿ ಶ್ರದ್ಧಾ ಹೆಂಗ ಕಾಯ್ತು? ಲಚ್ಚಾಣ ಸಿದ್ಧಲಿಂಗ ಮುಖ್ಯವರು ಜಾತ್ರೆ ನಡೆದಾಗ ಜಾತ್ರೆಗೆ ಕಮ್ಮ ಬಿತ್ತದ ಅನಾಜ, ಜನ ಬಹಳ ಕೂಡ್ತು. ಅಗ್ಗಾಡ್ತ ಕಾಲ, ಆ ಎಳೆಯಾಗ ಅನಾಜ ಬಹಳ ಕೊರತಿ ಇತ್ತು. ಬಾಗಲಕೋಟೆ ಕಡೆಯಿಂದ ರೈಲ್ವೆ ಸೋಲಾಪುರಕ್ಕೆ ನಡೆದಿತ್ತು.
ಏನ್ ತಗೊಂಡ್ರಿ?
ಅಕ್ಕಿ ಸಕ್ಕರೆ ಹೇರ್ಕೊಂಡು ನಡೆದಿತ್ತು.
ಹೌದು ಹೌದು.
ಸಿದ್ಧಲಿಂಗ ಮುತ್ಯಾನ ಮಠದ ಮಧ್ಯಕ್ಕೆ ಲಚ್ಚಾಣಕ್ಕ ಠೇಷನೇ ಇದ್ದಿದ್ದಿಲ್ಲ,
ಮೊದಲು ಇದ್ದಿತ್ಲ.
ಮೊದಲು ಇದ್ದಿದ್ದಿಲ್ಲ. ಅವಾಗ ಸಿದ್ಧಲಿಂಗ ಮುತ್ಯ ಜಾತ್ರೆ ನಡೆದಿತ್ತು. ಮಠದಾಗೆ ಕೂತು ನೋಡ್ದ, ರೇಲ್ವೆನೆ ಬಂದು ಮಠದ ಮಗ್ಗಲು ಬಂದು ಬಿತ್ತು.
ಹೌದು ಹೌದು.
ಇಲ್ಲಿ ಬರ್ತದ ನೋಡ್ರಿ ವಿಶ್ವಾಸ ಪಾಲ. Railway engine driver Solapur station phone ಮಾಡ್ದ, ಏನ್ ಮಾಡಿದ್ರು ಇಂಜಿನ್ ಚಾಲು ಆಗಲ್ಲ, ಇಂಜಿನಿಯರ್ಗಳಿಗೆ ಕಳಿಸ್ರಿ ಅಂತ ಹೇಳ್ದ. ಇಂಜಿನಿಯರ್ ಮೇಲೆ ವಿಶ್ವಾಸ ಇಟ್ಟ ಡ್ರೈವರ್. ಮತ್ತೊಂದು ಇಂಜಿನಿಯರ್ಗಳು ಮತ್ತೊಂದು ರೈಲ್ವೆದಾಗ ಬಂದ್ರು.
ಯಾವಾಗ ಗಂಗಲ್ ಮಾಡ್ಬೇಡ್ರಿ.
ಇರ್ಲಿ, ವಿಶ್ವಾಸ ಇಟ್ಟು ಇಂಜಿನಿಯರ್ಗಳಿಗೆ ಕರೆಸಿದ್ರು. ಇಂಜಿನಿಯರ್ಗಳೆಲ್ಲ ಕೆಲಸ ಮಾಡಿದ್ರು, ಗಾಡಿನೇ ಚಾಲು ಆಗಲಿಲ್ಲ.
ಹೌದು ಹೌದು
ವಿಶ್ವಾಸ ಇಟ್ಟಿಲ್ರಿ ಇಂಜಿನಿಯರ್ಗಳೇ ರೈಲ್ವೆ ತಯಾರು ಮಾಡ್ಯಾರ. ಆ ಇಂಜಿನಿಯರ್ಗಳು ಮತ್ತೆ ಫೋನ್ ಹೊಡೆದ್ರು, ಏನು ಈ ಇಂಜಿನ್ ಪೂರಾ ಕೆಟ್ಟದ, ಮತ್ತೊಂದು ಹೊಸ ಇಂಜಿನ್ ಕಳಿಸಿರಿ ಅಂತ ಹೇಳಿದ್ರು. ನೋಡ್ರಿ ವಿಶ್ವಾಸ, ಹೊಸ ಇಂಜಿನ್ ಮೇಲೆ ಇಂಜಿನಿಯರ್ಗಳ ವಿಶ್ವಾಸ ಇತ್ತು. ಮತ್ತೊಂದು ಇಂಜಿನ್ ತಂದು ಹತ್ತಿದ್ರು, ಅದನ್ನು ಬಂದೇ ಬಿತ್ತು.
ಹೌದು ಹೌದು.
ಎಲ್ಲಿ ಹೋಯ್ತು ವಿಶ್ವಾಸ?
ಅದಕ್ಕೂ ಬೇಕಾದಷ್ಟು ಕಷ್ಟ ಮಾಡಿದ್ರು. ಇಂಜನ್ ಚಾಲು ಆಗಲಿಲ್ಲ. ಒಂದು ಬಿಟ್ಟು ಮೂರು ಇಂಜನ್ ಹೊಸ ಇಂಜನ್ ಹಚ್ಚಿದ್ರು, ಇಂಜನ್ ಒಳಗೆ ಚಾಲು ಆಗಲ್ಲ. ಅದು ವಿಶ್ವಾಸ ಘಾತ ಐತಂದ ಡ್ರೈವರ್. ಯಾಕೆ ಇಂಜನ್ ಚಾಲು ಆಗಲಿಲ್ಲ? ಇಂಜಿನಿಯರ್ ಬಂದಾರ, ಹೊಸ ಇಂಜನ್ ತಂದಾರ, ಯಾಕೆ ಹೋಗಲಿಲ್ಲ? ಅಲ್ಲಿ ನಮ್ಮ ಪಟಕಾಲ ಅಂತ ಮುತ್ತೆ ಹೈದು ನಡೆದಿಲ್ಲ. ಯಾಕೆ ರೋ ತಮ್ಮಲ್ಲಿ ಯಾರು ನಡೆಸಿರಿ ರೈಲ್ವೆ ಮುಂದೆ ಹೋಗಲೇಗಲ್ಲ ಅಂತ ಅವ್ರು ಹೇಳಿದ್ರು.
ಹೌದು ಹೌದು.
ನಮ್ ಇಂಜನ್ ಚಾಲು ಆಗಲೇಗವ, ಅದಕ್ಕಾಗಿ ಬಂದ್ ಬಿದ್ದವು ನಿಂತಿದ್ದೇವು ಮುತ್ಯ ಆತದ ಹುಚ್ಚುಕೊಟ್ಟುಗಳು ಯಾರು ಯಾರಿಗೆ ಕರ್ಸಿರಿ? ಇಂಜಿನಿಯರ್ಗಳ ಮೇಲೆ ವಿಶ್ವಾಸ ಇಟ್ಟು ಹೋಗ್ಬೇಡ್ರಿ. ನನ್ನ ಗುರು ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಮೇಲೆ ಶ್ರದ್ಧಾ ಇಡ್ರಿ ಮಾಡಬೇಡ, ಶ್ರದ್ಧಾ ಹೋಗಿ ಪಾದ ಹಿಡ್ರಿ, ನಿಮ್ ಇಂಜನ್ ಚಾಲು ಆತದ ಹೋರೆ ಅಂತ ಹೇಳದ ಮುತ್ಯ. ಓಸು ಮಂದಿ ಕೂಡಿ ಹಾದು ಸಿದ್ಧಲಿಂಗ ಮುತ್ಯ ಮಠದಾಗ ಕೂತಿದ, ಹೋಗಿ ನಮಸ್ಕಾರ ಮಾಡ್ತಾರೆ ಸಿದ್ಧಲಿಂಗ ಮುತ್ಯ. ಮುತ್ಯ ನಮ್ ಇಂಜನ್ ಚಾಲು ಆಗಲ್ಲ, ಇಂಜನ್ ಚಾಲು ಆಗಲ್ಲ ಅಂದ್ರು ಅವ್ರು ಮುತ್ಯ ಅವರು. ಆತ ನನ್ನ ಮೂರು ಕಂಡೀಷನ್ ಅವ, ಆ ಕಂಡೀಷನ್ ಸಹಿ ಮಾಡ್ತೀರಿ ಕೇಳಿದ್ರು.
ಮೂರು ಕಂಡೀಷನ್. ಹೌದು ಹೌದು.
ಮಾಡ್ತೇವ್ರಿ ಮುತ್ಯ. ಏನಿಲ್ಲ, ನನ್ನ ಲಚ್ಚಾಣ ಜಾತ್ರೆಗೆಟ್ಟು ನನ್ನ ಭಕ್ತರು ಬರ್ತಾರ, ಒಟ್ಟು ಮಂದಿ ಭಕ್ತರಿಗೆ ಫ್ರೀ ತರ್ಬೇಕು, ಅವತ್ತು ಟಿಕೆಟ್ ಇಲ್ಲ. ಒಂದನೇ ಕಂಡೀಷನ್.
ಹೌದು ಹೌದು.
ಎರಡನೇ ಕಂಡೀಷನ್, ನನ್ನ ಲಚ್ಚಾಣ ಮಠದ ಮಕ್ಕಳಿಗೆ ಟೇಷನ್ ಆಗಬೇಕು, ಎರಡನೇ ಕಂಡೀಷನ್. ಮೂರನೇ ಕಂಡೀಷನ್, ನನ್ನ ರಥಕ್ಕ ನನ್ನ ಫೇರಿಗೆ ಎಷ್ಟು ಕಬ್ಬಣ ಹತ್ತದಟ್ಟು ರೈಲ್ವೆ ಡಿಪಾರ್ಟ್ಮೆಂಟ್ ದವ್ರಿಗೆ ಕೊಡಬೇಕು.
ಹೌದು ಹೌದು.
ಮೂರು ಕಂಡೀಷನ್ ನಿಮ್ಮದು ಸಹಿ ಇತ್ತಂದ್ರೆ ಸಹಿ ಮಾಡ್ರಿ, ನಿಮ್ ಇಂಜನ್ ಚಾಲು ಆತವ ಅಂತ ಹೇಳಿದ್ರು. ಹೆಂಗಂದ್ರಿ ಶ್ರದ್ಧಾ? ಎಂತ ಮೆಕ್ಯಾನಿಕ್ ಲಚ್ಚಾಣ ಸಿದ್ಧಲಿಂಗ ಮುತ್ಯ. ಇವರು ರೈಲ್ವೆ ಡಿಪಾರ್ಟ್ಮೆಂಟ್ ಕೇಳಿ ಅವ್ರಂದ್ರು ಹ್ಯಾಂಗ್ ಮಾಡ್ತಾನೆ ನೋಡ್ಬೇಕು ಮುತ್ಯ, ಸಹಿ ಮಾಡಿ ಕೊಡ್ರಿ ಅಂತ ಹೇಳಿ ಸ್ಟಾಪ್ ಮೇಲೆ ಸಹಿ ಮಾಡಿ ಕೊಟ್ರು. ಮೂರು ಇಂಜನ್ ಹೋಗಿ ತಾನೇ ಹಾರುತ್ತ. ಆತ್ಮೀಯ ಬಂಧುಗಳೇ, ಇದು ಶ್ರದ್ಧಾ ಕಾಯ್ತದಂತಕ್ಕಂಥ ವಿಷಯ. ಶ್ರದ್ಧಾ ಜಗತ್ತಿನ ಶ್ರೇಷ್ಠದ,
ಹೌದು ಹೌದು ಹೌದು.
ವಿಶ್ವಾಸ ಶ್ರೇಷ್ಠ ಇಲ್ಲ. ವಿಶ್ವಾಸ ದಂಡಿಗೆ ಹತ್ತದ ಅಂತ ಹೇಳ್ಯಾರ ಸರ್ ಅವರು. ವಿಶ್ವಾಸ ದಂಡಿಗೆ ಹತ್ತದ ಸಾಧ್ಯನೇ ಇಲ್ಲ.
ಚಾವಿ ಹಾಕಳ ಏನಾಗ್ತದ್ರಿ?
ಚಾವಿ ಕೀಲಿ ಹೊಸದೇನೋ ತಂದಿರ್ತೇವೆ,
ಹೌದು.
ಆ ಎಳೆಯಾಗ ಏನ್ ಮಾಡ್ತೇವು? ಚಾವಿ ಮೇಲೆ ವಿಶ್ವಾಸ ಇಡ್ತೇವು, ಇಟ್ಟು ಈ ಕೈಲಿ ಕೀಲಿ ಹಾಕ್ತೇವೆ. ಹಾಕಿ ಹಿಂಗ್ ಜ್ಯೋತಿ ನೋಡ್ತೇವೆ. ಯಾಕ್ರಿ?
ಕುತ್ತದೇನಿಲ್ಲ,
ಗೊತ್ತದೇನಿಲ್ಲ, ದಿನ ನೋಡ್ತೀರಿ ನೀವು.
ಲಾಕ್ ಆಗ್ಯದೇನಿಲ್ಲ ನೋಡ್ತಾರ.
ವಿಶ್ವಾಸ ನೀವು ಏನೂ ಇಲ್ಲ ಅಲ್ಲಿ.
ಈ ಕೈ ಮೇಲಿನ ವಿಶ್ವಾಸ ಈ ಕೈಗಿಲ್ಲ.
ಈ ಕೈ ಮೇಲಿನ ವಿಶ್ವಾಸ ಈ ಕೈ ಮೇಲಿನ ಈ ಕೈ ಕೀಲಿ ಹಾಕ್ತದೆ, ಈ ಕೈ ಜ್ಯೋತಿ ನೋಡ್ತದ. ವಿಶ್ವಾಸ ಇಡು ಹೋಗ್ಬೇಡ್ರಿ, ಶ್ರದ್ಧಾ ಇಡ್ರಿ ನೀವು. ಶ್ರದ್ಧಾ ನಿಮ್ಮ.